Good morning, welcome back to my channel friends. ನೀವು ನೋಡ್ತಾ ಇದ್ದೀರಾ Kavita's Kannada recipe channel. ಇನ್ನೇನು ಶ್ರಾವಣ ಮಾಸ ಬಂತು, ಡೈಲಿ ಒನ್ಸ್ ಇಲ್ಲ ಅಂದ್ರೂ ವೀಕ್ಲಿ ಒಂದ್ಸರಿ ನಾವು ಸ್ವೀಟ್ನ ಮಾಡೇ ಮಾಡ್ತೀವಿ, ಹೌದಲ್ವಾ? ಅಣ್ಣ ತಂಗಿ ಸ್ಪೆಷಲ್ ರಾಖಿ ಹಬ್ಬ ಬಂದರು ಕೇಳಬೇಕಾ, ಸ್ವೀಟ್ ಬೇಕೇ ಬೇಕು. ಸೊ ಮನೆಯಲ್ಲಿ ಮಕ್ಕಳಿರ್ತಾರೆ, ಅವ್ರಿಗೋಸ್ಕರ ಮಾಡ್ತೀವಿ. ಇಲ್ಲ ನಾವು ತವ್ರ ಮನೆಗೆ ಅಣ್ಣನ ರಾಖಿ ಕಟ್ಟೋದಕ್ಕೆ ಹೋಗೋದಕ್ಕೋಸ್ಕರ ನಾವು ಸ್ವೀಟ್ನ ಔಟ್ಸೈಡ್ ತೊಗೊಂಡು ಹೋಗ್ತೀವಿ. ಸೊ ಯಾಕೆ ಔಟ್ಸೈಡ್ ತರೋದು, ಬನ್ನಿ ಸಿಂಪಲ್ ಆಗಿ ಮನೆಯಲ್ಲೇ ಒಂದು ಈಸಿ ಆದಂಥ ಮಿಲ್ಕ್ ಪೌಡರ್ ಬರ್ಫಿನ ಯಾವ ರೀತಿ ಮಾಡೋದಂತೇಳಿ ತೋರಿಸ್ತಾ ಇದ್ದೀನಿ. ಹೆಲ್ದಿ ಆದಂಥ ಸ್ವೀಟ್ನ ತಗೊಂಡೋಗಿ ರಕ್ಷಾಬಂಧನನ ನೀವು ಸಿಂಪಲ್ ಆಗಿ ಹ್ಯಾಪಿಯಾಗಿ ಆಚರಿಸಿ, ಓಕೆನಾ? ಸೊ ಫ್ರೆಂಡ್ಸ್ ಬನ್ನಿ ಹಾಗಾದರೆ ಈ ರೆಸಿಪಿನ ಯಾವ ರೀತಿ ಮಾಡೋದು, ಇದಕ್ಕೆ ಬೇಕಾಗುವ ಸಾಮಾನುಗಳು ಯಾವಂತೇಳಿ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ಮೊದಲೇದಾಗಿ ನಾನು ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಪ್ಯಾನ್ ಬಿಸಿ ಆದ ನಂತರ ಇದಕ್ಕೆ ನಾನಿಲ್ಲಿ ಒಂದು ಬೌಲಷ್ಟು ಹಾಲನ್ನು ಹಾಕೊಳ್ತಾ ಇದ್ದೀನಿ. ಕೆನೆ ಹಾಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಈ ಒಂದು ಸ್ವೀಟ್ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು 1-2 ಮಿನಿಟ್ಸ್ ಇದನ್ನು ಸ್ವಲ್ಪ ಥಿಕ್ನೆಸ್ ಬರೋವರೆಗೂ ನೀಟಾಗಿ ಇದನ್ನು ಕುದಿಸ್ಕೊಂಡು ತಗೊಳ್ಳಿ. ಇಲ್ಲಿ ನೋಡ್ತಾ ಇದ್ರೆ ಮಿಕ್ಸ್ ಮಾಡ್ತಾನೆ ಇದನ್ನು ಚೆನ್ನಾಗಿ ಒಂದ್ಸರಿ ಕುದಿಸ್ಕೊಳ್ಳಿ, ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಾ ಇವಾಗ ಕೆನೆ ಎಲ್ಲನೂ ಹಾಲಲ್ಲಿ ಮಿಕ್ಸ್ ಆಗಿದೆ. ಈ ರೀತಿ ಆಗಬೇಕು. ಒಂದು 2-3 ಮಿನಿಟ್ಸ್ವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದಕ್ಕೆ ಉಳಿದಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಕರಗಿಸಿ ಇಟ್ಟಂತಹ ತುಪ್ಪನ ಹಾಕ್ತಾ ಇದ್ದೀನಿ. ನಾವಿವತ್ತು ಮಾಡ್ತಾ ಇರೋದು ಮಿಲ್ಕ್ ಪೌಡರ್ ಬರ್ಫಿ ಆಗಿರೋದ್ರಿಂದ ಸೊ ಮಿಲ್ಕಲ್ಲಿ ಆಲ್ರೆಡಿ ಆಯಿಲಿ ಕನ್ಸಿಸ್ಟೆನ್ಸಿ ಜಾಸ್ತಿನೇ ಇರುತ್ತೆ. ಸೊ 2 ಟೇಬಲ್ ಸ್ಪೂನ್ ತುಪ್ಪ ಇದ್ದರೆ ಸಾಕು. ಮಿಲ್ಕ್ ಪೌಡರ್ ಹಾಕಿದಾಗ ಗಂಟುಗಳೇನೂ ಆಗೋದಿಲ್ಲ ಅಂತ ಅಷ್ಟೇನೆ. ಹಾಗೆ ಇವಾಗ ಇದಕ್ಕೆ ನಾನು 2 ಟೇಬಲ್ ಸ್ಪೂನ್ ಅಷ್ಟು ಶುಗರ್ನ ಆ್ಯಡ್ ಮಾಡಿದ್ದೀನಿ. ಇಷ್ಟೇ ಸಾಕು. ಮಿಲ್ಕ್ ಪೌಡರಲ್ಲಿ ಆಲ್ರೆಡಿ ಸಕ್ಕರೆ ಅಂಶ ಇರೋದ್ರಿಂದ ಸಿಹಿ ಇದಕ್ಕೆ ಇಷ್ಟೇ ಹೊಂದ್ಕೊಳ್ಳುತ್ತೆ. ನೀವು ಎಕ್ಸ್ಟ್ರಾ ಸ್ವೀಟ್ ತಿನ್ನೋರಾದರೆ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಯೂಸ್ ಮಾಡ್ಕೊಳ್ಬೋದು. ಮನೆಯಲ್ಲಿ ಯಾವ ಕಪ್ ಆದರೂ ನೀವು ಮೆಜರ್ಮೆಂಟ್ ಆಗಿ ತೊಗೊಳ್ಬೋದು. ಒಂದು ಬೌಲಷ್ಟು ಹಾಲು, ಒಂದು ಬೌಲಷ್ಟು ಮಿಲ್ಕ್ ಪೌಡರ್, 2 ಟೇಬಲ್ ಸ್ಪೂನಷ್ಟು ಗೀ, ಹಾಗೆಯೇ 2 ಟೇಬಲ್ ಸ್ಪೂನಷ್ಟು ಸಕ್ಕರೆ. ಇಷ್ಟಿದ್ರೆ ಸಾಕು, ನಿಮ್ಮ ಒಂದು ಮಿಲ್ಕ್ ಪೌಡರ್ ಬರ್ಫಿ ರೆಡಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ ಚೆನ್ನಾಗಿ ಸಕ್ಕರೆ ಕರಗಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಬ್ಯಾಚ್ ವೈಸಲ್ಲಿ ಈ ಮಿಲ್ಕ್ ಪೌಡರ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ನ ಲೋ ಟು ಹೈ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಈ ಒಂದು ಮಿಲ್ಕ್ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಹಾಲು ಬಿಸಿ ಇದೆ, ತುಂಬ ಬೇಗನೆ ಗಂಟುಗಳಾಗ್ತಾ ಇದೆ ಅಂತಂದರೆ ಸ್ಟವ್ನ ಆಫ್ ಮಾಡಿ ಕೂಡ ಈ ಒಂದು ಮಿಲ್ಕ್ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಬೋದು. ವರಿ ಏನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಟು ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಮಿಲ್ಕ್ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಗಂಟುಗಳಿಲ್ಲಾರ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಪ್ರೊಸೀಜರ್ ಇರೋದು ಇದಕ್ಕೆ. ಈ ರೀತಿ ಮಾಡಿದರೆ ಸಾಕು, ನಿಮ್ಮ ಒಂದು ಮಿಲ್ಕ್ ಪೌಡರ್ ರೆಡಿ ಆದಂತಲೇ ಅರ್ಥ. ಮಕ್ಕಳು ಬೇಕಾದರೂ ಈ ಒಂದು ಸ್ವೀಟ್ನ ಮಾಡ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗಂಟುಗಳೇನು ಇಲ್ಲ, ನೀಟಾಗಿ ಮಿಕ್ಸ್ ಆಗ್ತಾ ಇದೆ ಇದು. ಇವಾಗ ಇದನ್ನು ನೀವು ಕೈ ಬಿಡದೇನೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಯಾಕಂದರೆ ಮಿಲ್ಕ್ ಪೌಡರ್ ತುಂಬ ಸ್ಮೂತ್, ಬೇಗನೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ, ಓಕೆನಾ? ಇನ್ನೂ ಬೇಕಂದರೆ ನೀವು ತುಪ್ಪನ ಆ್ಯಡ್ ಮಾಡ್ಬೋದು, ಮಾಡೋ ಅವಶ್ಯಕತೆನೇ ಇಲ್ಲ. ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದನ್ನು ಈ ರೀತಿ ಮಾಡಿದರೆ ಅದು ಸಪ್ರೇಟ್ ಆಗಬಾರ್ದು, ಪ್ಯಾನ್ ಬಿಟ್ಟು ಫುಲ್ ಸಪ್ರೇಟ್ ಆಗಬೇಕು. ಅದರಲ್ಲಿರ್ತಕ್ಕಂಥ ನೀರಿನಂಶ ಎಲ್ಲನೂ ಹೋಗಬೇಕು. ನೀವು ಗೊತ್ತಾಗ್ತಾ ಇಲ್ಲ ಅಂದರೆ ಕೈಗೆ ಸ್ವಲ್ಪ ಆಯಿಲನ್ನು ಹಚ್ಕೊಂಡು ರೌಂಡ್ ಶೇಪಲ್ಲಿ ಮಾಡಿ ನೋಡಿ. ಕೈಗೆ ಅಂಟ್ತಾ ಇಲ್ಲ ಅಂತಂದರೆ ಇದನ್ನು ಇನ್ನೂ ಒಂದು 2 ಮಿನಿಟ್ಸ್ ಇದನ್ನು ಈ ರೀತಿನೇ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಆಯಿತು, ಇಷ್ಟೇ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ 2 ಮಿನಿಟ್ಸ್ ಆಗಿದೆ, ಪ್ಯಾನ್ ಬಿಟ್ಟು ಎಲ್ಲನೂ ಸಪ್ರೇಟ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಈ ರೀತಿ ಆದ ತಕ್ಷಣ ಸ್ಟವ್ ಆಫ್ ಮಾಡಿಕೊಂಡು ಇದನ್ನ ತಣ್ಣಗಾಗಲು ಬಿಡಬೇಕು. ಪ್ಯಾನ್ ತುಂಬಾ ಬಿಸಿ ಇರೋದ್ರಿಂದ ಹಾಗೆ ಬಿಟ್ಟರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಇದನ್ನ ಪ್ಯಾನಿಂದ ಇನ್ನೊಂದು ಬೌಲಿಗೆ ಬೇಕಾದರೂ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇದ್ರೆ ನಾನು ಅದೇ ಪ್ಯಾನಲ್ಲಿನೇ ಇದನ್ನ ಚೆನ್ನಾಗಿ ಒಂದ್ಸರಿ ನಾದ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಚ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಸ್ಮೂತ್ ಆಗೋವರೆಗೂ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಮೊದಲಿಗೆ ತೋರಿಸಿದ್ನಲ್ವ ನಿಮಗೆ, ಡಬಲ್ ಲೇಯರಲ್ಲಿ ಮಾಡೋದ್ರಿಂದ ಇದಕ್ಕೆ ಒಂದು ಸ್ವಲ್ಪ ಚೇಂಜನ್ನು ಕೊಡೋಣ. ಎಲ್ಲ ಮಿಲ್ಕ್ ಪೌಡರ್ ಬರ್ಫಿ ಇಷ್ಟೇನೆ ಶೇಪ್ ಮಾಡಿಬಿಟ್ರೆ ಮುಗ್ದೋಯ್ತು. ಆರಾಮಾಗಿ ನೀವು ಈ ಒಂದು ಮಿಲ್ಕ್ ಪೌಡರ್ ಬರ್ಫಿ ರೆಡಿ ಆದಂತಲೇ ಅರ್ಥ. ಸೊ ಇವತ್ತು ಡಿಫ್ರೆಂಟ್ ಆಗಿ ಸ್ವಲ್ಪ ರಕ್ಷಾ ಬಂಧನ ಎಲ್ಲನೂ ಇದೆ ಅಲ್ವಾ, ಸೊ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಅಂತೇಳಿ ಇವಾಗ ಇಲ್ಲಿ ನೋಡ್ತಾ ಇದ್ರ ವೈಟ್ ಪಾರ್ಟಿಗೋಸ್ಕರ ನಾನು ಸ್ವಲ್ಪ ಪೌಡರ್ನ ಎತ್ತಿಟ್ಟಿದ್ದೀನಿ, ಇಲ್ಲಿ ನೋಡ್ತಾ ಇದ್ರ. ಇವಾಗ ಇದಕ್ಕೆ ಉಳಿದಿರ್ತಕ್ಕಂಥ ಪಾರ್ಟಿಗೆ ನಾವು ಫುಡ್ ಕಲರ್ನ ಆ್ಯಡ್ ಮಾಡ್ತಾ ಇದ್ದು, ನೀವು ಯಾವ ಕಲರ್ ಇದ್ರೂ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಕೇಸರಿ ಕಲರ್ನ ಹಾಕ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೇಸರಿ ಮತ್ತು ವೈಟ್ ಈ ರೀತಿ ಪಾರ್ಟಲ್ಲಿ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಒಂದ್ಸರಿ ಕೈಗೆ ತುಪ್ಪ ಅಥವಾ ಎಣ್ಣೆನ ಸವರ್ಕೊಂಡು ಇದನ್ನು ನೀಟಾಗಿ ಈ ರೀತಿ ಎಲ್ಲನೂ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ, ಓಕೆನಾ? ತುಂಬ ಸ್ಮೂತ್ ಆಗಬೇಕು, ಆವಾಗನೇ ಈ ಒಂದು ಬರ್ಫಿ ಕ್ರ್ಯಾಕ್ಗಳೇನೂ ಆಗೋದಿಲ್ಲ, ನೀಟಾಗಿ ಸ್ಮೂತಾಗಿ ಬರುತ್ತೆ. ನಾವು ಔಟ್ಸೈಡ್ ಮಾರ್ಕೆಟ್ಗಳಲ್ಲೆಲ್ಲ ತರ್ತೀವಲ್ವ, ಸೇಮ್ ಅದೇ ಥರ ಅನಿಸುತ್ತೆ ನಿಮಗೆ. ಈ ಒಂದು ಮೆಥಡ್ನ ನೀವು ಪರ್ಫೆಕ್ಟಾಗಿ ಮಾಡಬೇಕು, ಇಲ್ಲಾಂದರೆ ನೀವು ಮನೆಯಲ್ಲಿ ಮಾಡಿ ಇಟ್ಟ ತಕ್ಷಣ ಅದು ಕ್ರ್ಯಾಕ್ಗಳೆಲ್ಲ ಬಿಟ್ಕೊಂಡು ಪುಡಿ ಪುಡಿ ಆಗಿಬಿಡುತ್ತೆ ಪೇಡ. ಸೊ ಹಾಗಾಗಿ ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ ವೈಟ್ ಪಾರ್ಟ್ ಇತ್ತಲ್ವ, ಅದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ತಗೊಳ್ತಾ ಇದ್ದೀನಿ. ಇದನ್ನೆಲ್ಲ ಮಾಡಿ ಇಟ್ಕೊಂಡ ನಂತರ ಈ ಒಂದು ಕೇಸರಿ ಕಲರ್ ಪಾರ್ಟನ್ನು ತಗೊಂಡು ಅದರಲ್ಲಿ ನಾವು ಹೋಳಿಗೆನ ಯಾವ ರೀತಿ ಫಿಲ್ ಮಾಡ್ತೀವಿ ಅಲ್ವಾ, ಸೇಮ್ ಅದೇ ಥರನೇ ಫಿಲ್ ಮಾಡಿದರೆ ಆಯಿತು. ಸೊ ನೋಡ್ತಾ ಇದ್ರೆ ಕೇಸರಿ ಪಾರ್ಟನ್ನು ಈ ರೀತಿ ಮಾಡಿಕೊಂಡು ಅದ್ರ ಸೆಂಟ್ರಲ್ಲಿ ವೈಟ್ ಪಾರ್ಟನ್ನು ಇಟ್ಟು ಇದನ್ನು ರೌಂಡ್ ಶೇಪಲ್ಲಿ ಮಾಡ್ಕೊಳ್ಳೋದಷ್ಟೇ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಎಷ್ಟು ಸುಲಭವಾಗಿ ನಾವು ಒಂದು ಡಿಫ್ರೆಂಟ್ ಆದಂತಹ ಮಿಲ್ಕ್ ಪೌಡರ್ ಬರ್ಫಿನ ಮಾಡಿ ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಇವಾಗ ಇಲ್ಲಿ ನೋಡ್ತಾ ಇದ್ರ ಎಷ್ಟು ರೌಂಡ್ ರೌಂಡ್ ಆಗಿ ಚೆನ್ನಾಗಿ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಇದ್ರ ಮೇಲ್ಗಡೆ ಸ್ವಲ್ಪ ಈ ರೀತಿ ಮಾಡಿ ಅದ್ರ ಮೇಲ್ಗಡೆ ಏನಾದರೂ ಹಚ್ಬೋದು ನೀವು, ಸಿಲ್ವರ್ ಕವರ್ ಆಗಿರ್ಬೋದು, ಗೋಡಂಬಿ, ಬಾದಾಮಿ ಯಾವುದಾದ್ರೂ ನೀವು ಈ ರೀತಿ ಮಾಡ್ಬೋದು, ಓಕೆನಾ? ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ಅಲ್ವಾ. ಇದನ್ನ ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ನೋಡ್ತಾ ಇದ್ದೀರಾ ಒಳಗಡೆ ಈ ರೀತಿ ವೈಟ್ ಪಾರ್ಟ್, ಮೇಲ್ಗಡೆ ನೋಡ್ತಾ ಇದ್ರ ಮೇಲ್ಗಡೆ ನಾನು ಚೆನ್ನಾಗಿ ಕಾಣಿಸೋದಕ್ಕೋಸ್ಕರ ಇದಕ್ಕೆ ಗೋಡಂಬಿನ ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನೀವು ಪಿಸ್ತಾ, ಬಾದಾಮಿ ಯಾವ್ದು ಬೇಕಾದರೂ ಹಾಕ್ಬೋದು. ಹಾಗೆ ಸಿಲ್ವರ್ ಕವರ್ ಕೂಡ ಸಿಗುತ್ತೆ ನಿಮಗೆ, ಅದನ್ನು ನೀವು ಈ ರೀತಿ ಅಪ್ಲೈ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ, ರಾಖಿ ಜೊತೆಗೆ ಈ ಒಂದು ಸ್ವೀಟ್ ಇದ್ದರೆ ಇನ್ಯಾರು ಬೇಡ ಅಂತಾರಲ್ವ? ಸೊ ಮನೆಯಲ್ಲಿ 1 ಕಪ್ ಮಿಲ್ಕ್ ಪೌಡರಿಂದ ನೀವು 1 ಕೆಜಿಯಷ್ಟು ಸ್ವೀಟ್ನ ನೀವು ಮನೆಯಲ್ಲಿ ಇನ್ಸ್ಟೆಂಟಾಗಿ ರೆಡಿ ಮಾಡ್ಬೋದು. ಓಕೆ, ಇಲ್ಲಿ ನೋಡ್ತಾ ಇದ್ದೀರಾ, ಎಷ್ಟು ಕಲರ್ಫುಲ್ಲಾಗಿ ನೋಡಿದ್ರೇ ತಿನ್ಬೇಕನ್ಸುತ್ತೆ. ಇನ್ಯಾಕೆ ತಡ? ತಡ ಮಾಡ್ದೇ ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಇವತ್ತಿನ ಈ ಒಂದು instant sweet milk powder barfi recipe ನಿಮಗೂ ಕೂಡ ಖಂಡಿತ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ನಾಳೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.